ತಾಯಿ ಯಾವ ರೂಪವನ್ನು ಧರಿಸಿ ಬಂದ್ರೇನು, ಅದು ತಾಯಿನೇ ತಾನೇ. ಹೆದರಿಕೆ ಏಕೆ ಉಂಟಾಗತ್ತೆ ಅಮ್ಮ? ಹಾಗಾದರೆ ನೋಡು, ಈಗಲೇ ನಿನ್ನನ್ನು ಭಕ್ಷಿಸಿ ಬಿಡುತ್ತೇನೆ. ಅಮ್ಮ, ತಾಯಿ ತನ್ನ ಹೆತ್ತ ಕಂದನನ್ನ ಭಕ್ಷಿಸುವುದಾದರೆ ಅದಕ್ಕಿಂತ ಹೆಚ್ಚು ಸಂತೋಷ ಏನಿದೆ ಅಮ್ಮ? ಭಕ್ಷಿಸು, ಭಕ್ಷಿಸು ಅಮ್ಮ, ಭಕ್ಷಿಸು. ಬಾಲಕ, ನಿನ್ನ ಭಕ್ತಿಗೆ ಮೆಚ್ಚಿದ್ದೇನೆ. ಏನು ವರ ಬೇಕು ಕೇಳಿಕೋ. ಏನಿಲ್ಲ ಅಮ್ಮ, ನೀನು ನನಗೆ ದರ್ಶನ ನೀಡುವ ಈ ಸ್ಥಳದಲ್ಲಿ ನೀನು ನೆಲೆ ನಿಲ್ಲಬೇಕು. ಮತ್ತೆ ಅಮ್ಮ, ನಾನು ಮುಂದೆ ನಡೆದು ನಡೆದು ಹೋಗುತ್ತೇನೆ. ನಾನು ಎಲ್ಲಿ ನಿಲ್ಲುತ್ತೇನೋ ಅಲ್ಲಿ ಮತ್ತೆ ನೀನು ಸ್ಥಾಪಿತವಾಗಬೇಕು ಜನರ ರಕ್ಷಣೆಗಾಗಿ. ಆಗಲಿ ಶಂಕರ, ಆದರೆ ಒಂದು ಷರತ್ತು. ನಾನು ನಡೆದು ಹೋಗುವಾಗ ನೀನು ಹಿಂತಿರುಗಿ ನೋಡಬಾರದು. ಎಲ್ಲಿ ನೀನು ಹಿಂತಿರುಗಿ ನೋಡುತ್ತೀಯೋ ಅಲ್ಲಿಯೇ ನಾನು ನೆಲೆ ನಿಲ್ಲುತ್ತೇನೆ. ಧನ್ಯೋಸ್ಮಿ ಅಮ್ಮ, ಧನ್ಯೋಸ್ಮಿ ಮಾತಾ, ಧನ್ಯೋಸ್ಮಿ. ಹೀಗೆ ಹೊರಟಂತ ಶಂಕರ ಸ್ವರ್ಣ ರೇಖಾಂಕಿತ ಶ್ರೀಚಕ್ರ ರಚನೆಯಾದಂತಹ ಕೊಲ್ಲೂರಿನಲ್ಲಿ ನಿಲ್ತ. ಅಲ್ಲೇ ತಾಯಿ ಮೂಕಾಂಬಿಕೆಯಾಗಿ ನಿಲ್ತಾಳೆ. ಜೈ ಶ್ರೀಮಾತ. ಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಕುಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋ.